ಹಾಯ್ ಎಲ್ಲರಿಗೂ Swadishta Kitchenಗೆ ಸ್ವಾಗತ. ನಾನಿವತ್ತು ನಿಮಗೆ ಬೇಸಿಗೆಲಿ ನಮ್ಮ ದೇಹವನ್ನು ತಂಪಾಗಿಡಲಿಕ್ಕೆ ಬೇಕಾಗುವಂತಹ ಒಂದು ಇಂಪಾರ್ಟೆಂಟ್ ಜ್ಯೂಸನ್ನು ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ 1 ಕಪ್ಪಷ್ಟು ಇಡೀ ಪಚ್ಚೆಸರನ್ನು ತಗೊಂಡಿದ್ದೇನೆ. ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದರ ಕಲರ್ ಹೇಗಿರಬೇಕಂತ ಹೇಳಿದರೆ ಗೋಲ್ಡನ್ ಬ್ರೌನ್ ಕಲರ್ ಅಷ್ಟೇ ಬಂದರೆ ಸಾಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಇವಾಗ ಇದ್ರ ಕಲರ್ ಚೇಂಜ್ ಆಗಿದೆ. ಇವಾಗ ಇದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇವಾಗ ಇದರ ಸ್ಮೆಲ್ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಒಂದು ಏಲಕ್ಕಿನ ಬಳಸ್ತಾ ಇದ್ದೇನೆ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನಾನಿಲ್ಲಿ 3/4 ಕಪ್ಪಷ್ಟು ಬೆಲ್ಲವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಸಿಹಿ ಜಾಸ್ತಿ ಬೇಕಿದ್ದರೆ ನೀವು ಜಾಸ್ತಿ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆಯೇ 2 ಗ್ಲಾಸಷ್ಟು ನೀರನ್ನು ಬಳಸ್ತಾ ಇದ್ದೇನೆ. ಇವಾಗ ಇದನ್ನು ರುಬ್ಕೊಂಡು ಬರೋಣ. ಇವಾಗ ಈ ಜ್ಯೂಸನ್ನು ಗಾಳಿಸ್ಕೊಳ್ಳೋಣ. ಗಾಳಿಸೋದ್ರಿಂದ ನಮಗೆ ಈ ಜ್ಯೂಸ್ ಕುಡಿಯುವಾಗ ತುಂಬಾ ಖುಷಿಯಾಗುತ್ತೆ. ನೀವು ಬೇಕಿದ್ದರೆ ಡೈರೆಕ್ಟ್ ಬೇಕಾದರೂ ಕುಡಿಬೋದು, ಗಾಳಿಸ್ಕೊಂಡು ಕುಡಿಬೇಕು ಅಂತ ಅನಿಸಿದರೆ ಗಾಳಿಸ್ಕೊಂಡು ಕುಡಿಬೋದು.
ಇವಾಗ ಇದನ್ನು ಗ್ಲಾಸ್ಗೆ ಸರ್ವ್ ಮಾಡೋಣ. ಈ ಒಂದು ಹೆಲ್ತಿ ಡ್ರಿಂಕ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. Thank you for watching.